ನಾಳಿನ ಲೆಕ್ಕಾಚಾರ ಹೆಂಗ್ ನಡೀತಿದೆ?
ನಾಳಿನ ಲೆಕ್ಕಾಚಾರ ಏನಿಲ್ಲ, ನಮ್ಮ ಎಲ್ಲ ಅಭ್ಯರ್ಥಿಗಳು ಗೆಲ್ತಾರೆ, ಗೆಲ್ತಾರೆ, ಖಂಡಿತ ಗೆಲ್ತಾರೆ.
ಕ್ಲಿಯರ್ ಕ್ಲಿಯರ್. ಹಾ
ಅದೇ ಲೆಕ್ಕಾಚಾರ, ಯಾವುದೇ ಸಂಶಯ ಇಲ್ಲ.
ಹಾ ಹಾ
ನಮ್ಮ ಅಭ್ಯರ್ಥಿಗಳೇನಿದ್ದಾರೆ ಮೂರು ಜನ, ಒಂದು ಅಜಯ್ ಮಕೇನ್ ಅವರು ಗೆಲ್ತಾರೆ, GC Chandrashekhar ಎರಡನೇ ಅಭ್ಯರ್ಥಿ ಅವರು ಗೆಲ್ತಾರೆ, ಮೂರನೇ ಅಭ್ಯರ್ಥಿ ಸೈಯದ್ ನಾಸೀರ್ ಹುಸೇನ್.
ಹಾ ಹ್ಮ್ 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 ಹುಸೇನ್.
ಮೂರು ಜನ ಯಾವುದೇ ತೊಂದರೆ ಇಲ್ಲದೇ ಖಂಡಿತವಾಗ್ಲೂ ಜಯಬೇರಿನ
ನಿಮ್ಗಷ್ಟು ಮತಗಳಿದೆ, ಪಕ್ಷೇತರ ನಿಮ್ಮ ಜೊತೆಗೆ ಇದ್ದಾರಾ?
ಖಂಡಿತ ಇದ್ದಾರೆ.
ಖಂಡಿತ ಇದ್ದಾರೆ. ಮತ್ತೆ ಈ ಭಯ ಯಾಕೆ?
ಭಯ ಅಲ್ಲ, ಅದು ಪ್ರಿಕಾಷನ್.
ಮುನ್ನೆಚ್ಚರಿಕೆ. ಬಟ್ ಡೌಟ್ ಇದೆ ಹಾಗಾದ್ರೆ.
ಇಲ್ಲ, ಡೌಟು ಇಲ್ಲ.
ಮುನ್ನೆಚ್ಚರಿಕೆ ಅಂತಂದ್ರೆ ಅದೇ ಅಲ್ವಾ, ಡೌಟ್ ಅಲ್ವಾ, ಶಂಕೆ ಅಲ್ವಾ ಅದು?
ನೋಡಿ, ಕೇಳಿ, ಸ್ವಲ್ಪ ಕೇಳಿಸ್ಕೊಳ್ಳಿ ಹರೀಶ್ ಅವರೇ, ತಮ್ಮ ವಾಕ್ಚಾತುರ್ಯದಿಂದ ನಮ್ಮನ್ನು ದಾರಿ ತಪ್ಸೋಕ್ಕೆ ಪ್ರಯತ್ನ ಮಾಡಬೇಡಿ.
ಹಾ ಹಾ no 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 ನೀವು ಹಾ
ಹೇಳ್ತೀನಿ ಕೇಳಿ. ಇವತ್ತು ಅಲ್ಲಿ ಸೇರಿರೋದು ನಮ್ಮ ಮುಂದಿನ ಲೋಕಸಭಾ ಚುನಾವಣೆಯ ಒಂದು ಚರ್ಚೆನೂ ಕೂಡ ಒಂದು ಭಾಗವಾಗಿ, ಮತ್ತು ನಾಳೆಗೆ ಯಾವ್ಯಾವ ರೀತಿಯಲ್ಲಿ ಯಾರ್ಯಾರು ಯಾರ್ಯಾರು ಮತವನ್ನು ಚಲಾಯಿಸಬೇಕು, ಅದು ಒಂದು ಕಾರ್ಯಾಗಾರ ಇರುತ್ತೆ, ವರ್ಕ್ಶಾಪ್ ಇರುತ್ತೆ.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ ಸರ್? ಯಾರು ಯಾರಿಗೆ ಚಲಾಯಿಸಬೇಕು, ಮೊದಲನೇ 45 ಓಟು ಇವ್ರಿಗೆ ನೀವು ಇಷ್ಟು ಜನ ಚಲಾಯಿಸಬೇಕು, ನೆಕ್ಸ್ಟ್ 45 ವೋಟ್ಸ್ ನೀವು ಇವ್ರಿಗೆ ಚಲಾಯಿಸಬೇಕು, ನೆಕ್ಸ್ಟ್ 45 ವೋಟ್ಸ್ ನೀವು ಇವ್ರಿಗೆ ಚಲಾಯಿಸಬೇಕು.
ಹ್ಮ್ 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 ಹ್ಮ್
ಅವೆಲ್ಲ ಅದಕ್ಕೋಸ್ಕರ ಒಂದು ಅವರಿಗೆ ಒಂದು ಕಾರ್ಯಾಗಾರ ಮಾಡಬೇಕಾಗತ್ತೆ.
ಹ್ಮ್
ಮತ್ತು ಯಾಕೆಂದರೆ ಒಂದೊಂದು ಓಟು MLA, ಅವರೆಲ್ಲ MLAಗಳು, ಆ ಓಟ್ಗಳು ಯಾವುದೂ ಅನೂರ್ಜಿತಗೊಳ್ಳಬಾರ್ದು.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಒಂದು ದಿವಸ ಮುಂಚೆ ಒಂದು ಪ್ಲೇಸಲ್ಲಿ ಸೇರಿಕೊಂಡು ಅವರಿಗೊಂದು ಕಾರ್ಯಾಗಾರ ಥರ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಗೊತ್ತಾಯ್ತಾ? ಅದರಿಂದ ಯಾವ ಭಯನೂ ಇಲ್ಲ, ಯಾವುದು ಸಂಶಯನೂ ಇಲ್ಲ, ಏನಿಲ್ಲ.
ಹ್ಮ್
ನಮ್ಮ ಮೂವರು ಅಭ್ಯರ್ಥಿಗಳು ಖಂಡಿತವಾಗ್ಲೂ ಜಯಬೇರಿ ಬಾರಿಸ್ತಾರೆ.
ಹ್ಮ್ ಹ್ಮ್
ಸೇರಿರೋ ಉದ್ದೇಶ ಇಷ್ಟೇ, ಯಾವುದೇ ರೀತಿಯಲ್ಲೂ ಮತಗಳು ಅನೂರ್ಜಿತಗೊಳ್ಳಬಾರ್ದು ಅನ್ನೋ ಒಂದು ಅಸಿಂಧು ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತೆಲ್ಲ ಸೇರಿದ್ದಾರೆ ಅಷ್ಟೇ.
ಹ್ಮ್ ಅಸಿಂಧು ಆಗಬಾರ್ದು. ಹ್ಮ್ ಹ್ಮ್
ಇನ್ನೇನು ಬೇರೆ ಅದಕ್ಕೇನು ಬೇರೆ ಅರ್ಥ ಕೊಡಬೇಡಿ ದಯವಿಟ್ಟು.
ಓಕೆ, ಕ್ಲಿಯರ್. ಮೂರು ಜನ ಗೆಲ್ಸ್ಕೊಂಬರ್ತೀರಿ, ಗ್ಯಾರಂಟಿ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಓಕೆ.